ನಮಸ್ತೆ my dear friends, gods and masters, welcome to Yuva Dhyana Shakti. ಇದು ಯುವಕರಲ್ಲಿ ವಿವೇಕವನ್ನ ಎಚ್ಚರಿಸುವಂತಹ ಸಾಧನ ಮಾರ್ಗ. ಎಸ್ ಮಾಸ್ಟರ್ಸ್, ಸೊ ಪ್ರತಿದಿನದಂತೆ ಇವತ್ತು ಕೂಡ ನಾವು ಧ್ಯಾನದಿಂದ ತಿಳ್ಕೊಂಡಿರುವಂತಹ ಒಂದು ವಿಷಯದ ಕುರಿತು ಚರ್ಚೆಯನ್ನ ಮಾಡೋಣ. ಸೊ ಏನಪ್ಪ ಇವತ್ತಿನ ವಿಷಯ ಅಂದ್ರೆ ನಿರ್ಗುಣರಾಗುವುದು, ಅದು ಧ್ಯಾನದಿಂದ. ಸೊ ಯಾವ ರೀತಿ ನಿರ್ಗುಣ ಅಂದ್ರೆ ಏನು, ಸೊ ಇದನ್ನ ತಿಳ್ಕೊಳ್ತಾ ಬರೋಣ. ಸೊ ಇದು ಕೂಡ ಧ್ಯಾನದಲ್ಲಿ ಸೊ ನಾನು ತಿಳ್ಕೊಂಡು ಬರೆದಿರುವಂತಹ ಒಂದು ಕೆಲವೊಂದಿಷ್ಟು ಅಂಶಗಳು. ಓಕೆ, ಎಸ್, ಈಗ ಅದರ ಬಗ್ಗೆ ತಿಳ್ಕೊಳ್ತಾ ಬರೋಣ. ನಿರ್ಗುಣರಾಗುವುದು ಹೇಗೆ? ಯಾವಾಗ ಆತ್ಮ ದೇಹವನ್ನ ಪ್ರವೇಶಿಸುವುದೋ ಪ್ರಕೃತಿಯ ಮೂರು ಗುಣಗಳಾದ ರಜಸ್ಸು, ತಮಸ್ಸು ಮತ್ತು ಸತ್ವಗಳಿಗೆ ಬಂಧಿತವಾಗುವುದು. ನೋಡಿ, ಆತ್ಮ ಯಾವಾಗ ದೇಹವನ್ನ ಪ್ರವೇಶ ಮಾಡುತ್ತೋ ಆಟೋಮೆಟಿಕ್ ಆಗಿ ಈ ಮೂರು ಗುಣಗಳಿಗೆ ಅದು ಬಂಧಿತ ಆಗುತ್ತೆ. ಸೊ ಯಾವುದದು? ರಜಸ್ಸು, ತಮಸ್ಸು, ಸತ್ವ. ಫಸ್ಟಿಗೆ ನಾವು ಏನ್ ಮಾಡೋಣಪ್ಪ ಅಂದ್ರೆ ಈ ಮೂರು ಗುಣಗಳ ಬಗ್ಗೆ ತಿಳ್ಕೊಳ್ಳೋಣ. ಓಕೆ, ಫಸ್ಟ್ ಬಂದ್ಬಿಟ್ಟು ಸತ್ವ. ಸತ್ವ ಅಂದ್ರೆ ಏನು? ತುಂಬಾ ಸಿಂಪಲ್, ತಿಳುವಳಿಕೆಯನ್ನು ಹೊಂದಿರೋದು, ಶಾಂತವಾಗಿರೋದು, ಶುದ್ಧವಾಗಿರೋದು, ಇದನ್ನ ಸತ್ವಗುಣ ಅಂತ ಕರೀತಾರೆ. ಅಂದ್ರೆ ಈಗ ರಾಮ ಆಗಿರ್ಬಹುದು, ಕೃಷ್ಣ ಆಗಿರ್ಬಹುದು, ಸೊ ಇವ್ರಿಗೆ ಅಪಾರವಾದ ನಾಲೆಜ್ ಇತ್ತು, ಶಾಂತವಾಗಿದ್ರು, ಶುದ್ಧವಾಗಿದ್ರು. ಸೊ ಇವರೆಲ್ಲರೂ ಕೂಡ ಸತ್ವಗುಣವನ್ನ ಹೊಂದಿರುವಂತದ್ದು. ಅದೇ ರೀತಿಯಲ್ಲಿ ರಜಸ್ಸು ಅಂದ್ರೆ ಏನು? ರಜಸ್ಸು ಅಂದ್ರೆ ಇದು ಕ್ರಿಯೆ ಅಂತ ಕರಿತೀವಿ. ಅಂದ್ರೆ ಒಂದು ಯಾವುದು ಕೆಲಸದಲ್ಲಿ ತೊಡ್ಕೊಂಡಿರೋದು, ಸೊ ಅದರಲ್ಲಿ ಹೆಚ್ಚು ಆಸಕ್ತಿಯನ್ನ ಹೊಂದಿರೋದು, ಯಾವಾಗಲೂ ಚಲನೆಯಲ್ಲಿರೋದು, ಓಕೆ, ಸೊ ಅದೇ ರೀತಿಯಲ್ಲಿ ಆಶೆಯನ್ನ ಹೊಂದಿರೋದು ಅಂದ್ರೆ ಏನೋ ಒಂದು ಆಸೆನ ಇಟ್ಕೊಂಡು ಸೊ ಜೀವನದಲ್ಲಿ ಜೀವಿಸ್ತಾ ಇರೋದು. ಸೊ ಇದು ರಜಸ್ಸು. ಇನ್ನು ತಮಸ್ಸು ಅಂದ್ರೆ ಏನು? ಜಡತ್ವ, ಕತ್ತಲೆ, ಅಜ್ಞಾನ ಅಂತ ಹೇಳ್ತಾರೆ. ಸೊ ಜಡತ್ವ ಅಂದ್ರೆ ಕಂಪ್ಲೀಟ್ ಆಗಿ ಲೌಕಿಕತೆ ಒಳಗಡೆ ಒಳಗಾಗಿರ್ತಾರೆ. ಸೊ ಬೇಗ ಅವ್ರಿಗೆ ಸುಖ ದುಃಖ ಅನ್ನೋದು ಎಫೆಕ್ಟ್ ಆಗಿ ಸ್ಟಾರ್ಟ್ ಆಗುತ್ತೆ. ಸೊ ಜಡತ್ವ ಅಂತ ಕರಿತೀವಿ. ಆಮೇಲೆ ಕತ್ತಲೆ, ಯಾವಾಗ್ಲೂ ಒಂದು ಅಂಧಕಾರದಲ್ಲಿ ಬದುಕ್ತಾ ಇರ್ತಾರೆ. ಸೊ ಅಂದ್ರೆ ತಮ್ಮ ತಮ್ಮ ಯೋಚನೆ ಬಿಟ್ಟು ಇನ್ನೊಬ್ಬರ ಕುರಿತು ಯೋಚನೆ ಮಾಡ್ತಾ, ಸೊ ಇದು ಆಗಿರ್ಬೋದು ಅದು ಆಗಿರ್ಬೋದು ಅಂತ ಸೊ ಬೇಡವಾಗಿದ್ದನ್ನೆಲ್ಲ ಕಲ್ಪಿಸ್ಕೊಳ್ತಾ ಒಂಥರ ತಮ್ಮದೇ ಆದಂತ ಒಂದು ಕತ್ತಲೆ ಸೃಷ್ಟಿಯನ್ನ ಮಾಡ್ಕೊಂಡಿರ್ತಾರೆ. ಸೊ ಇದರಿಂದ ಆಟೋಮೆಟಿಕ್ ಆಗಿ ಬರೋದೇನು? ಅಜ್ಞಾನ ಬರುತ್ತೆ ಅವ್ರಿಗೆ. ಸೊ ಈ ರೀತಿ ಈ ಮೂರು ಒಂದು ಗುಣಗಳು ಮಾನವನಿಗೆ ಬರುತ್ತೆ. ಅಂದ್ರೆ ಆತ್ಮಕ್ಕೆ ಗುಣ ಬರಲ್ಲ, ಬಟ್ ಆತ್ಮ ದೇಹಕ್ಕೆ ಬಂದು ಯಾವಾಗ ಸೇರ್ಕೊಳ್ಳುತ್ತೋ ಆಟೋಮೆಟಿಕ್ ಆಗಿ ಸೊ ಆ ಒಂದು ಮನಸ್ಸನ್ನೋದು ಆ ಒಂದು ದೇಹ ಮತ್ತು ಏನು ಆತ್ಮದ ನಡುವೆ ಇದೆಯಲ್ಲ, ಸೊ ಆ ಮನಸ್ಸು ಅನ್ನೋದೇನಾಗುತ್ತಪ್ಪ, ಈ ಮೂರು ಗುಣಗಳಿಗೆ ಸಿಕ್ಕಾಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಇಲ್ಲ ಅದನ್ನೇ ಮುಂದೆ ಹೇಳ್ತಾರೆ ಏನಪ್ಪಾ ಅಂದ್ರೆ, ಜನಿಸಿದ ಮೊದಲು ನಿರ್ಗುಣದಲ್ಲೇ ಇದ್ದರೂ ಸಹ ನಿಧಾನವಾಗಿ ಆತ್ಮ ತಾನು ಬೆಳೆಯುವಂತಹ ಪರಿಸರ, ವ್ಯಕ್ತಿ, ಸಂಬಂಧ ಹೀಗೆ ವಿವಿಧ ರೀತಿಯ ಲೌಕಿಕತೆಯಿಂದ ಶರೀರ, ಮನಸ್ಸು ಮತ್ತು ಬುದ್ಧಿ ಇವುಗಳ ನಡುವೆ ಸಿಲುಕಿಕೊಂಡು ಮೂರು ಗುಣಗಳಿಗೆ ಗುಲಾಮನಾಗಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಜನಿಸೋಕ್ಕಿಂತ ಮುಂಚೆ ಏನಾಗಿತ್ತಪ್ಪ ಅಂದ್ರೆ ಆತ್ಮ ನಿರ್ಗುಣದಲ್ಲಿತ್ತು, ಕರೆಕ್ಟ್ ಅಲ್ವಾ? ಸೊ ಈ ಒಂದು ಮಗುನ ನೋಡ್ತೀರಾ ನೀವು. ಸೊ ಆ ಮಗು ಯಾವ್ದಾದ್ರು ಗುಣ ಇರುತ್ತಾ? ಯಾವಾಗಲೂ ಸಾಕ್ಷಿ ಭಾವದಲ್ಲಿ ನೋಡ್ತಾ ಇರುತ್ತೆ ಆ ಪುಟಾಣಿ ಮಗು. ಸೊ ಅದಕ್ಕೆ ಅಳು ಬಂತ ಅಳುತ್ತೆ, ನಗು ಬಂತ ನಗುತ್ತೆ, ಕಾರಣ ಇರೋದಿಲ್ಲ. ಸೊ ಅದ್ರ ಮುಂದೆ ಯಾರೇ ಬಂದ್ರು ಅದಕ್ಕೆ ರಿಯಾಕ್ಷನ್ಸೇ ಇರೋದಿಲ್ಲ, ಸುಮ್ಮನೆ ನೋಡ್ತಾ ಇರುತ್ತೆ ಸಾಕ್ಷಿ ಭಾವದಲ್ಲಿ. ಅಂದ್ರೆ ಅದು ನಿರ್ಗುಣ ಸ್ಥಿತಿ, ಯಾವುದೇ ಗುಣಗಳಿಲ್ಲದೆ ನೋಡ್ತಾ ಇರುತ್ತೆ. ಯಾವಾಗ ಮಗು ಬೆಳೀತಾ ಬೆಳೀತಾ ಹೋಗುತ್ತೋ ಆಟೋಮೆಟಿಕ್ ಆಗಿ ಅದರ ಮನಸ್ಸು ಬೆಳವಣಿಗೆ ಹೊಂದುತ್ತೆ, ಬುದ್ಧಿ ಬೆಳವಣಿಗೆ ಹೊಂದುತ್ತೆ, ಶರೀರ ಬೆಳವಣಿಗೆ ಹೊಂದುತ್ತೆ. ಸೊ ಈ ಮೂರು ಬೆಳವಣಿಗೆ ಹೊಂದಿದ ಮೇಲೆ ಆಟೋಮೆಟಿಕ್ ಆಗಿ ಈ ಗುಣಗಳು ಕೂಡ ಅದಕ್ಕೆ ಬರೋಕೆ ಸ್ಟಾರ್ಟ್ ಆಗುತ್ತೆ. ಮೂರು ಗುಣಗಳು, ಈ ಮೂರು ಗುಣಕ್ಕೆ ಅದು ಗುಲಾಮ ಆಗತ್ತೆ. ಸೊ ಈ ಮೂರು ಗುಣಗಳು ಯಾವಾಗ ಸೃಷ್ಟಿ ಆಗುತ್ತಪ್ಪ ಅಂದ್ರೆ, ಒಂದು ಆ ಮಗುವಿಗೆ ಬೆಳೀತಾ ಬೆಳೀತಾ ಮನಸ್ಸು, ಶರೀರ, ಬುದ್ಧಿ ಬೆಳವಣಿಗೆ ಆಗತ್ತೆ. ಅದರೊಟ್ಟಿಗೆ ಅದು ತನ್ನ ಸುತ್ತಲಿರುವಂತಹ ಪರಿಸರ, ಸಂಬಂಧ, ವ್ಯಕ್ತಿಗಳಾಗಿರ್ಬೋದು, ಎಲ್ಲದರ ಮೇಲೂ ಕೂಡ ಏನಾಗುತ್ತೆ ಅಂದ್ರೆ ಆ ಒಂದು ಪರಿಣಾಮವನ್ನ ಏನಾಗುತ್ತದ ಅನುಭವಿಸ್ತಾ ಬರುತ್ತೆ. ಸೊ ಆಟೋಮೆಟಿಕ್ ಆಗಿ ಗುಣ ಅನ್ನೋದು ಬೆಳೀತಾ ಬರುತ್ತೆ, ಹೌದಾ? ಆದ್ರೆ ಆತ್ಮ ಯಾವತ್ತು ನಿರ್ಗುಣವಾಗೇ ಇರುತ್ತೆ. ಬಟ್ ಆತ್ಮ ದೇಹದಲ್ಲಿರೋದ್ರಿಂದ ಮಾಯೊಳ ಸಿಕ್ಕಾಕೊಂಡ್ಬಿಟ್ಟಿರುತ್ತೆ. ಸೊ ಹೀಗಾಗಿ ಆತ್ಮ ಯಾವಾಗ ನಿರ್ಗುಣದಲ್ಲಿದ್ದು ದೇಹಕ್ಕೆ ಬರೋಕ್ಕಿಂತ ಮುಂಚೆ ಅದು ನಿರ್ಗುಣ ಸ್ಥಿತಿಯಲ್ಲಿರುತ್ತೆ. ಸೊ ಒಂದು ಪುಟಾಣಿ ಮಗುವಾಗಿದ್ದಾಗಲೂ ಕೂಡ, ಅಂದ್ರೆ ಮನಸ್ಸು ಇನ್ನು ಬಂದಿಲ್ಲದೆ ಇರೋ ಸ್ಟೇಜ್ನಲ್ಲೂ ಕೂಡ ಅದು ನಿರ್ಗುಣದಲ್ಲೇ ಇರುತ್ತೆ. ಯಾವಾಗ ಮನಸ್ಸು ಬೆಳವಣಿಗೆ ಸ್ಟಾರ್ಟ್ ಆಗುತ್ತೋ ಆಟೋಮೆಟಿಕ್ ಆಗಿ ಅದು ಏನಾಗುತ್ತೆ, ಮೂರು ಗುಣಗಳಿಗೆ ಗುಲಾಮ ಆಗತ್ತೆ. ಅದಕ್ಕೆ ನೋಡಿ, ನಾವು ಯಾರ ಮೇಲೂ ಕಂಪ್ಲೇಂಟ್ ಮಾಡಂಗಿಲ್ಲ, ಜಜ್ಮೆಂಟ್ ಮಾಡಂಗಿಲ್ಲ. ಸೊ ಇವ್ರ ಯಾಕೆ ಹಂಗೆ ಅವ್ರ ಯಾಕೆ ಹಂಗೆ ಅಂತ ಅನ್ನಂಗಿಲ್ಲ. ಯಾಕಪ್ಪ ಅಂದ್ರೆ ನಮ್ಗೆ ಈ ನಾಲೆಜ್ ಇದ್ರೆ, ಓಕೆ, ಒಬ್ಬ ವ್ಯಕ್ತಿ ಯಾಕೆ ಆ ರೀತಿ ನಡ್ಕೋತಾನೆ, ಸೊ ತನ್ನದೇ ಆದ ಪದ್ಧತಿಗಳ ನಡುವೆ ಇರೋದಾಗಿರ್ಬೋದು.
ಸೊ ತನ್ನದೇ ಆ ರೀತಿಯಲ್ಲಿ ಬದುಕೋದಾಗಿರ್ಬೋದು. ಸೊ ಯಾಕೆ ಆ ವ್ಯಕ್ತಿ ಆ ರೀತಿ ನಡ್ಕೋತಾನೆಪ್ಪ ಅಂದ್ರೆ ಅವನು ಗುಣಕ್ಕೆ ಗುಲಾಮ ಆಗಿದ್ದಾನೆ. ಸೊ ಇದನ್ನ ಅಯ್ಯಪ್ಪ ಸರ್ ಕೂಡ ಹೇಳಿದ್ದಾರೆ, ನೀವು ಕೇಳಿರ್ಬಹುದು ಆಲ್ಮೋಸ್ಟ್ ಅವರ ಎಲ್ಲ ಸೆಷನ್ಸ್ಗಳಲ್ಲಿ. ಸೊ ಎಷ್ಟು ಚೆನ್ನಾಗಿ ಹೇಳಿದಾರೆ ಅಂದ್ರೆ, ಒಬ್ಬ ವ್ಯಕ್ತಿಗೆ ಸೊ ಒಂದ್ ಯಾವ್ದೋ ಒಂದು ವಿಷಯದಲ್ಲಿ ಸರಿಯಾಗಿ ಅದನ್ನ ಗುರ್ಸಕ್ಕಾಗಲ್ಲ, ಅಥವಾ ನಾವೇನೇ ಮಾಡಿದ್ರು ಬೈತಿರ್ತಾನೆ, ಸೊ ಈ ರೀತಿ ಮಾಡ್ತಿರ್ತಾನೆ, ಅಥವಾ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ ಯಾವಾಗ್ಲೂ ಅಂತಂದ್ರೆ ಅವನು ಕೂಡ ಒಂದು ಗುಣಕ್ಕೆ ಗುಲಾಮ್ ಆಗಿರ್ತಾನೆ. ಸೊ ಆ ರೀತಿ ಗುಣ ಅವನಿಗೆ ಬೆಳೆದು ಬಂದಿರುತ್ತೆ, ಅವನಿಗೆ ಹೊರ ಬರುವಂತ ದಾರಿ ಆಗ್ಲಿ ಅಥವಾ ಧ್ಯಾನ ಸಿದ್ಧಿ ಆಗ್ಲಿ ಇರೋದಿಲ್ಲ. ಸೊ ಹೀಗಾಗಿ ಅಂಥವ್ರು ನೋಡಿದಾಗ ನಮಗೆ ಏನ್ ಅನ್ಸುತ್ತೆ, ಪಾಪ ಅನ್ಸುತ್ತೆ ಹೊರತು ಅವ್ರ ಮೇಲೆ ಕೋಪ ಬರಲ್ಲ. ಸೊ ಇವ್ರು ಯಾಕೆ ಹೀಗೆ ಅಂತ ಅನ್ಸಲ್ಲ, ಯಾಕಂದ್ರೆ ಅದು ಅಜ್ಞಾನ. ಸತ್ಯ ಗೊತ್ತಾದ್ರೆ ನಾವು ಯಾರ ಲೈಫಲ್ಲೂ ಇಂಟರ್ಫಿಯರ್ ಆಗಲ್ಲ. ಸೊ ಯಾರ ಬಗ್ಗೆ ಜಡ್ಜು, ಕಮೆಂಟು, ಕಂಪ್ಲೇಂಟ್ಗಳನ್ನ ಮಾಡಕ್ ಹೋಗಲ್ಲ. ಸೊ ಈ ಸತ್ಯನ ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ಕೂಡ ಪಾಪ ಅಜ್ಞಾನದಲ್ಲಿರೋದ್ರಿಂದಾನೇ ಸೊ ಆ ರೀತಿ ವರ್ತನೆಯನ್ನ ಮಾಡ್ತಿರ್ತಾರೆ. ಸೊ ಹಾಗಾಗಿ ನಾಲೆಜ್ ಬರೋದು ಬಹಳ ಮುಖ್ಯ. ನಾಲೆಜ್ ಹೇಗ್ ಬರುತ್ತೆ? ಧ್ಯಾನ ಮಾಡಿದಾಗ ಮಾತ್ರ ನಾಲೆಜ್ ಬರಕ್ ಸಾಧ್ಯ. ನೀವು ಧ್ಯಾನ ಮಾಡ್ದಾಗನೇ ಮೊಬೈಲ್ನ ಬಿಟ್ಟು ಏನ್ ಮಾಡ್ತೀರಾ? ಪುಸ್ತಕ ಹಿಡಿತೀರಾ, ಹೌದಾ? ಸೊ ಧ್ಯಾನ ಕೂತಾಗ ಆಟೋಮೆಟಿಕ್ ಅಂತ ಒಳ್ಳೆ ಒಳ್ಳೆ ವಿಚಾರಗಳು ಬರಕ್ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲಿವರೆಗೂ ನೀವು ಧ್ಯಾನ ಮಾಡಲ್ವೋ ಆ ಮೊಬೈಲ್ ಅಲ್ಲಿರುವಂತ ಬೇಡವಾದ ಸಂಗತಿಗಳೇ ನಿಮ್ ಕಣ್ಮುಂದೆ ಬರ್ತಾ ಇರತ್ತೆ. ಮತ್ತೆ ನಿಮ್ಮ ನಾಲೆಜ್ ಆದ್ರೆ ಹೇಗ್ ಬರುತ್ತೆ? ಸೊ ಹಾಗಾಗಿ ಏನಾಗುತ್ತೆ, ಅಜ್ಞಾನದಲ್ಲಿರುವಂತ ವ್ಯಕ್ತಿ ಮುಂದೆ ಏನೇ ಮಾತಾಡಿದಾಗ ನೀವು ಕೂಡ ಟ್ರಿಗರ್ ಆಗಿ ಸ್ಟಾರ್ಟ್ ಆಗ್ತೀರಾ ಅಲ್ವಾ? ಸೊ ಇದು ಒಂದು ಸತ್ಯ. ಸೊ ಇಲ್ಲಿ ಏನಾಗುತ್ತಪ್ಪ ಅಂದ್ರೆ, ಓಕೆ, ಸೊ ನಡುವೆ ಸಿಲುಕಿಕೊಂಡು ಮೂರು ಗುಣಕ್ಕೆ ಗುಲಾಮನಾಗುತ್ತೆ. ಇದರ ಪ್ರಭಾವದಿಂದ ತನ್ನ ಸಂಪೂರ್ಣ ಸತ್ಯವನ್ನ, ಅರಿವನ್ನ ಅದು ಮರೀತಾ ಬರುತ್ತೆ. ನೋಡಿ, ಇದರ ಒಂದು ಪ್ರಭಾವದಿಂದ ಏನಾಗುತ್ತೆ, ಆ ಒಂದು ಆತ್ಮ ದೇಹದಲ್ಲಿ ಏನಿರುತ್ತಲ್ವಾ, ಸೊ ಒಂದು ಆತ್ಮ ಆ ಒಂದು ಮನಸ್ಸಿನ ಒಂದು ಬಂಧನಕ್ಕೊಳಗಾಗಿ ಏನಾಗುತ್ತೆ, ಸತ್ಯವನ್ನ ತಿಳ್ಕೊಳ್ಳೋದನ್ನೇ ಮರ್ತು ಬಿಡುತ್ತೆ. ತಾನು ಯಾರು ಅನ್ನೋದು ಅದಕ್ಕೆ ಗೊತ್ತಾಗಲ್ಲ. ಆತ್ಮಕ್ಕೆ ಆಕ್ಚುಲಿ ಎಲ್ಲ ಗೊತ್ತು, ಬಟ್ ಈ ಶರೀರದಲ್ಲಿ ಏನ್ ನಾವಿದ್ದೀವಲ್ವಾ, ಸೊ ಏನದು ಆತ್ಮ ದೇಹದ ನಡುವೆ ಏನ್ ಸಿಕ್ಕಾಕೊಂಡಿರುತ್ತೆ, ಶರೀರ ಬುದ್ಧಿ ನಡುವೆ, ಅವಾಗ ಅದಕ್ಕೆ ಏನು ಗೊತ್ತಾಗಲ್ಲ. ಅದೇನಾಗುತ್ತೆ, ಮಾಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರುತ್ತೆ. ಮೂರು ಗುಣಕ್ಕೆ ಸಿಕ್ಕಾಕೊಂಡು ಏನಾಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಗಲ್ಲ. ತನ್ನ ಸತ್ಯನೇ ಮರ್ತು ಬಿಡುತ್ತೆ, ತಾನು ಯಾರು ಅನ್ನೋದು ಗೊತ್ತಾಗಲ್ಲ. ಸೊ ಎಷ್ಟೋ ಜನಕ್ಕೆ ನಮಗೆ ಧ್ಯಾನ ಮಾಡಿ ಅಂತ ಅಂದಾಗ ಅವ್ರಿಗೆ ಒಂದು ಭಯ ಕಾಡ್ತಾ ಇರುತ್ತೆ, ಎಲ್ಲಿ ಸನ್ಯಾಸಿ ಆಗ್ಬಿಡ್ತಾರೋ, ಎಲ್ಲಿ ಎಲ್ಲಾನು ಬಿಟ್ಟು ಹೋಗ್ಬಿಡ್ತಾರೋ, ಲೈಫ್ ಎಂಜಾಯ್ಮೆಂಟ್ ಕಳ್ಕೊತಾರೋ. ಸೊ ಇದೆಲ್ಲ ಏನಂದ್ರೆ ಕಂಪ್ಲೀಟ್ ಅವ್ರು ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಆ ಬಂಧನದಲ್ಲಿ, ಅವ್ರಿಗೆ ಸತ್ಯ ಗೊತ್ತಾಗ್ತಾ ಇಲ್ಲ. ಇದೆಲ್ಲ ಕೂಡ ಶಾಶ್ವತ ಅಲ್ಲ, ಇದನ್ನ ಎಂಜಾಯ್ ಮಾಡೋಣ, ಬಟ್ ಸತ್ಯ ತಿಳ್ಕೊಂಡ್ ಮಾಡೋಣ ಅಂತ ಧ್ಯಾನ ಮಾಡ್ತಾ ಒಳ್ಳೆಯವರಾಗಿ ಮಾಡೋಣ ಅನ್ನೋ ಒಂದು ಮೈಂಡ್ ಸೆಟ್ ಅವ್ರಿಗೆ ಬರೋದಿಲ್ಲ. ಸೊ ಸರಿ ತಪ್ಪುಗಳ ನಡುವಿನ ಗೊಂದಲದಲ್ಲಿ ಸಿಲುಕುತ್ತಾ ಬರುತ್ತೆ. ಫಸ್ಟಿಗೆ ಅರಿವನ್ನ ಕಳೆದುಕೊಳ್ಳುತ್ತೆ, ಆಮೇಲೆ ಸರಿ ತಪ್ಪು ಯಾವುದು ಅನ್ನೋದು ಕೂಡ ಅದಕ್ಕೆ ಗುರುತಿಸಕ್ಕಾಗಲ್ಲ. ಸೊ ಅಲ್ಲಿ ಅದು ಸ್ಟ್ರಕ್ ಆಗ್ಬಿಡುತ್ತೆ.
ಯಾವಾಗ ನಾವು ಧ್ಯಾನಿಗಳಾಗುವೆವೋ ನಿಧಾನವಾಗಿ ನಮ್ಮ ಯೋಚನೆಗಳನ್ನ ನಿಯಂತ್ರಿಸುವ ಮೂಲಕ ಈ ಮೂರು ಗುಣಗಳಿಂದ ನಾವು ಹೊರಬಂದು ನಿರ್ಗುಣ ಆಗ್ತೇವೆ. ಸೊ ಧ್ಯಾನ ಮಾಡೋದಿಷ್ಟೇ. ಏನು, ಈ ಮೂರು ಗುಣಗಳು ಯಾವುದರಿಂದ ಸೃಷ್ಟಿಯಾಗಿದೆಯಪ್ಪ ಅಂದ್ರೆ ಯೋಚನೆಯಿಂದ ಸೃಷ್ಟಿಯಾಗಿದೆ. ಯೋಚನೆ ಹೇಗೆ ಸೃಷ್ಟಿಯಾಗಿದೆಯಪ್ಪ ಅಂದ್ರೆ ಹೊರಗಡೆ ಇರುವಂತಹ ವಸ್ತು, ಪರಿಸ್ಥಿತಿ, ವ್ಯಕ್ತಿ, ಸಂಬಂಧ, ಸೊ ಇವೆಲ್ಲವನ್ನ ನೋಡ್ತಾ ನೋಡ್ತಾ ನಮ್ಮಲ್ಲಿ ಯೋಚನೆ ಬರಕ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ಹಂಗೆ, ಅದು ಹಿಂಗೆ, ಒಂದೊಂದು ಬ್ಲೂ ಪ್ರಿಂಟ್ಸ್ ಹಾಕೊಳ್ತಾ ಬರ್ತೇವೆ. ಅದೇ ನಾವು ಧ್ಯಾನ ಮಾಡಿದ್ರೆ ಇದ್ದದನ್ನ ಇದ್ದಂಗೆ ನೋಡ್ತೇವೆ. ಸೊ ಯಾವ್ದನ್ನ ನಮ್ಮ ಒಳಗ್ ಹಾಕೊಳ್ಳಲ್ಲ ನಾವು, ಹೌದಾ? ಸೊ ಇದು ರಿಯಲ್ ಫ್ಯಾಕ್ಟ್ ಇದು. ಸೊ ಇಲ್ಲೇನಾಗುತ್ತೆ, ಸೊ ನಮ್ಮ ಯೋಚನೆಗಳನ್ನ ನಾವು ಧ್ಯಾನ ಮಾಡಿ ಮಾಡಿ ಕಂಪ್ಲೀಟ್ ಕಂಟ್ರೋಲ್ ಮಾಡ್ತೀವಿ. ಯೋಚನೆಯಿಂದನೇ ಗುಣಗಳು ಸೃಷ್ಟಿ ಆಗುದಲ್ವಾ? ಅದನ್ನೇ ನಾವು ಕಂಟ್ರೋಲ್ ಮಾಡ್ಬಿಟ್ರೆ ನಾವ್ ಹೆಂಗ್ ಆಗ್ತೀವಿ? ನಿರ್ಗುಣರಾಗ್ತೀವಿ ಅಲ್ವಾ? ಈ ಮೂರು ಗುಣದಿಂದ ಹೊರಗ್ ಬಂದು ಇರೋದನ್ನ ಇದ್ದ ಹಾಗೆ ನೋಡ್ತೀವಿ. ಸೊ ತಾರಾ ಮ್ಯಾಮ್ ಹೇಳ್ದಂಗೆ ಸಾಕ್ಷಿ ಭಾವದಲ್ಲಿ ಇದ್ದು ಜೀವಿಸಿದಾಗ ಒಂದು ಸಾವು ಕೂಡ ನಮ್ಗೆ ದೊಡ್ಡದ ಅನ್ಸಲ್ಲ. ಸೊ ಒಂದ್ ಯಾವ್ದೋ ಒಂದು ಕ್ರೂರವಾದ ಕೆಲಸ ಮುಂದೆ ನಡೆದಾಗಲೂ ಕೂಡ ಅದನ್ನ ಇದ್ದಂಗೆ ನೋಡಕ್ ಸ್ಟಾರ್ಟ್ ಮಾಡ್ತೀವಿ. ಸೊ ಯಾಕೆ ನಡೀತು ಅನ್ನೋದು ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗ ಸ್ಟಾರ್ಟ್ ಆಗುತ್ತೆ. ಸೊ ನಿರ್ಗುಣತೆ ಅನ್ನೋದೇನಪ್ಪಾ ಅಂದ್ರೆ ಸ್ಥಿರತೆ, ಪಾವಿತ್ರ್ಯತೆ ಮತ್ತು ಸತ್ಯವನ್ನ, ದೈವತ್ವವನ್ನ ಸೂಚಿಸುವಂಥದ್ದು. ನೋಡಿ, ನಿರ್ಗುಣತೆ ಅನ್ನೋದು ಸತ್ಯ, ಪಾವಿತ್ರತೆ, ಶುದ್ಧತೆ, ದೈವತ್ವವನ್ನ ಸಾರುವಂತಹ ಒಂದು ಲಕ್ಷಣ, ಗುಣಲಕ್ಷಣ ಅಂತ ಹೇಳ್ಬೋದು. ಸೊ ಅಂದ್ರೆ ಗುಣಗಳನ್ನ ಮೀರಿದ್ದದು. ಯಾವಾಗ ಗುಣವನ್ನ ಮೀರ್ತವೋ ಇವೆಲ್ಲ ಲಕ್ಷಣ ನಮ್ಮಲ್ಲಿ ಕಂಡು ಬರುತ್ತೆ. ಓಕೆ, ಸೊ ಇಷ್ಟು ಕಂಪ್ಲೀಟ್ ಆಗಿ ಧ್ಯಾನದಿಂದ ಹೇಗೆ ನಿರ್ಗುಣರಾಗೋದು ಅಂತ ತಿಳ್ಕೊಂಡ್ವಿ. ಈಗ ನಾವು ಒಂದ್ಸಲ ಓದಿ ಹೇಳ್ಬಿಡ್ತೀನಿ ಯಾವ ರೀತಿ ನಾನು ಬರ್ದಿದ್ದೀನಿ ಅಂತ. ಓಕೆ, ನಿರ್ಗುಣರಾಗುವುದು ಹೇಗೆ? ಯಾವಾಗ ಆತ್ಮ ದೇಹವನ್ನ ಪ್ರವೇಶಿಸುವುದು, ಪ್ರಕೃತಿಯ ಮೂರು ಗುಣಗಳಾದ ರಜಸ್ಸು, ತಮಸ್ಸು ಮತ್ತು ಸತ್ವಗಳಿಗೆ ಬಂಧಿತವಾಗುವುದು. ಜನಿಸಿದ ಮೊದಲು ನಿರ್ಗುಣದಲ್ಲೇ ಇದ್ದರೂ ಸಹ ನಿಧಾನವಾಗಿ ಆತ್ಮವು ತಾನು ಬೆಳೆಯುವಂತಹ ಪರಿಸರ, ವ್ಯಕ್ತಿಗಳು, ಸಂಬಂಧ, ಹೀಗೆ ವಿವಿಧ ರೀತಿಯ ಲೌಕಿಕತೆಯಿಂದ ಶರೀರ, ಮನಸ್ಸು, ಬುದ್ಧಿ ಇವುಗಳ ನಡುವೆ ಸಿಲುಕಿಕೊಂಡು ಮೂರು ಗುಣಗಳಿಗೆ ಗುಲಾಮವಾಗುವುದು. ಇದರ ಪ್ರಭಾವದಿಂದ ತನ್ನ ಸಂಪೂರ್ಣ ಸತ್ಯವನ್ನ, ಅರಿವನ್ನ ಮರಿತಾ ಬರುವುದು. ಸರಿ ತಪ್ಪುಗಳ ನಡುವಿನ ಗೊಂದಲದಲ್ಲಿ ಸಿಲುಕುವುದು. ಯಾವಾಗ ನಾವು ಧ್ಯಾನಿಗಳಾಗುವೆವೋ ನಿಧಾನವಾಗಿ ನಮ್ಮ ಯೋಚನೆಗಳನ್ನ ನಿಯಂತ್ರಿಸುವ ಮೂಲಕ ಈ ಮೂರು ಗುಣಗಳಿಂದ ಹೊರಬಂದು ನಿರ್ಗುಣರಾಗುವೆವು. ನಿರ್ಗುಣತೆಯು ಸ್ಥಿರತೆಯನ್ನ, ಪಾವಿತ್ರತೆಯನ್ನ, ಸತ್ಯವನ್ನ ಮತ್ತು ದೈವತ್ವವನ್ನ ಹೊರಸೂಸುವುದು. ಸೊ ಇಷ್ಟು ನಾನು ಧ್ಯಾನಕ್ಕೆ ಕೂತಾಗ ನನಗೆ ಬಂದಂತ ಥಾಟ್ಸು. ಸೊ ಅದು ಹೆಂಗ್ ಬಂತು ಹಂಗೆ ಬರ್ದಿರೋದು. ನಿಮ್ಗೆ ಅನಿಸ್ಬೋದು ಈ ರೀತಿನೂ ಆಗುತ್ತಾ, ಧ್ಯಾನದಲ್ಲಿ ಯೋಚನೆ ಬರೋದು, ಅದನ್ನ ಈ ರೀತಿ ನೀಟಾಗಿ ಬರುತ್ತೆ ತೆಗೆಯೋದು ಆಗುತ್ತಾ ಅಂತ. ಆಗುತ್ತೆ. ಡೌಟ್ ಇದ್ರೆ ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ. ಯಾಕಂದ್ರೆ ನಾವು ವಿಜ್ಞಾನಿಗಳು, ಯಾವುದನ್ನೇ ಆದ್ರೂ ಕೂಡ ಒಂದೇ ಸಲಕ್ಕೆ ಇದು ಸರಿ ತಪ್ಪು ಅಂತ ಜಡ್ಜ್ ಮಾಡಂಗಿಲ್ಲ. ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ, ಪ್ರಯೋಗ ಮಾಡಿ, ಇದು ನಿಜಾನೋ ಸುಳ್ಳು ಅಂತ. ಅವಾಗ ನಿಮಗೆ ಆನ್ಸರ್ ಸಿಗುತ್ತಲ್ವಾ? ಹೊರಗಡೆ ನೋಡೋದನ್ನೆಲ್ಲ ನಂಬಬೇಕಂತ ಏನಿಲ್ಲ ಅಲ್ವಾ? Yes, thank you masters. ಮತ್ತೆ ನಾಳೆ ಇನ್ನೊಂದು ಧ್ಯಾನದಿಂದ ಬಂದಂತ ಹೊಸ ವಿಷಯವನ್ನ ತಿಳ್ಕೊಳ್ಳೋಣ. Thank you, thank you so much. ಶುಭರಾತ್ರಿ ಎಲ್ಲರಿಗೂ. ಜೈ.